ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Kanasu family vlog. ಈಗ ಬ್ಯಾಸಿಗೆ ಸ್ಟಾರ್ಟ್ ಆಗೈತಿ. ಬ್ಯಾಸ್ಗೆ ಕಾಲ ಬಿಸಿಲಿಗೆ ಭಾಳ ಅಂದ್ರೆ ಭಾಳ ಐತಿ. ಹಾಗಾಗಿ ಬ್ಯಾಸ್ಗ್ಯಾಗ ಎಲ್ಲರೂ ಏನು ಮಾಡ್ತಾರಂದ್ರೆ ಸಂಡ್ಗಿ ಹಾಕೋದು, ಹಪ್ಪಳ ಹಾಕೋದು ಎಲ್ಲನೂ ಮಾಡ್ತಾರೆ. ಸೊ ಈಗ ಸವಿತಾನು ನಮ್ಮ ಮನ್ಯಾಗ ಸಂಡ್ಗಿ ಹಾಕೋಕ್ಕೆಲ್ಲ ರೆಡಿ ಮಾಡತ್ತಿಳು. ಈಗ ಫಸ್ಟಿಗೆ ಅಕ್ಕಿ ಸಂಡ್ಗಿ ಮಾಡಾಕಿದ್ದಳು ಇವತ್ತಿನ ದಿನ. ಹಾಗಾಗಿ 1 ಕಿಲೋ ಅಕ್ಕಿ ನೆನೆಸಿಟ್ಟ. ಅಕ್ಕಿನ ಒಂದು 3-4 ದಿವ್ಸ ನೆನೆಸಿಡಬೇಕು. ಡೈಲಿ ಅದನ್ನು ತೊಳೆದು ವಾಶ್ ಮಾಡಿ ನೀರು ಚೇಂಜ್ ಮಾಡಿ ಮಾಡಿ ಇಡಬೇಕಾಗ್ತೈತಿ. ಒಂದು 2-3 ದಿವ್ಸ ನೆನೆಸಿಟ್ಟು ಅಂದ್ರೆ ಅವಾಗ ಚಲೋ ಸಂಡ್ಗಿ ಬರ್ತಾವೆ. ಸೊ ಡೈಲಿ ನೀರು ತೊಳೆಯೋದು ಮತ್ತು ನೀರು ಚೇಂಜ್ ಮಾಡೋದು, ಹೊಸ ನೀರು ಹಾಕಿ ಹಾಕಿ ಒಂದು 3 ಡೇಸ್ ಈ ಥರ ನೆನೆಯಾಕೆ ಇಡಬೇಕು. 3 ಡೇಸ್ ನೆನೆಸಿಟ್ಟು ಆದ ನಂತರ ಇದನ್ನು ಸಣ್ಣಂಗೆ ರುಬ್ಬೋದ. 1 ಕಿಲೋ ಅಕ್ಕಿಗೆ ಇದು 3 ಲೀಟರ್ ನೀರಂತ ಹಾಕೋದ. ಇದು ಭಾಳ ಗಟ್ಟಿ ಅಲ್ಲ, ತೆಳು ಅಲ್ಲ, ಆ ಥರ ಸಣ್ಣಂಗೆ ಪೇಸ್ಟ್ ಮಾಡೋದು. ಪೇಸ್ಟ್ ಮಾತ್ರ ಅಗದಿ ಸ್ಮೂತ್ ಪೇಸ್ಟ್ ಆಗಿರಬೇಕು, ಮಟ್ಟೆ ಮಟ್ಟೆ ಆಗಬಾರ್ದು. ಈಗ ಅಕ್ಕಿನ ಮಿಕ್ಸರ್ಗೆ ಹಾಕಿ ರುಬ್ಬಾಕ ಸ್ಟಾರ್ಟ್ ಮಾಡೋದ. ಈ ಅಕ್ಕಿನ ರಾತ್ರಿನ ರುಬ್ಬಾಕಿಡೋದ. ರುಬ್ಬಿ ಇಟ್ಟು ಅಗದಿ ಪೂರ್ತಿ ನೈಸ್ ಪೇಸ್ಟ್ ಮಾಡಿ ಇಡೋದು. ಬೆಳಿಗ್ಗೆ ಸಂಡ್ಗಿದ ಪ್ರೊಸೆಸ್ ಸ್ಟಾರ್ಟ್ ಮಾಡೋದ. ಈಗ ಈ ರೇಂಜಿಗೆ ತಿಳುವ ಇದನ್ನು ರುಬ್ಬಿಟ್ಕೊಳ್ಳೋದು. ಇದಕ್ಕೊಂದು ಪ್ಲೇಟ್ ಮುಚ್ಚಿ ರಾತ್ರಿಯೆಲ್ಲ ಹಂಗೆ ಇಡೋದು. ಆ ನಂತರ ಒಂದು ಬಟ್ಟಲ್ನ್ಯಾಗ ಸ್ವಲ್ಪ ಸಾಬುದಾನಿ ನೆನೆಯಾಕೆ ರಾತ್ರಿ ಇಡೋದು. ಅವು ಬೆಳಗಿನ ತನಕ ಅಂದ್ರೆ ಫುಲ್ ನೆನೆದಿರ್ತಾವು. ನಾವು ಇದನ್ನೆಲ್ಲ ರಾತ್ರಿನ ಮಾಡಿಟ್ಕೊಂಡು ಅಂದ್ರೆ ಬೆಳಿಗ್ಗೆ ಲಘು ಈಸಿಯಾಗಿ ಆಗ್ತೈತಿ. ಹಾಗಾಗಿ ರಾತ್ರಿನೆಲ್ಲ ಮಾಡಿಟ್ಕೊಳ್ಳೋದು. ಈಗ ಬೆಳಿಗ್ಗೆ ಒಂದು ಬೋಗಾನ್ಯಾಗ ನೀರು, ದೊಡ್ಡ ಬೋಗಾನಿ ತೊಗೊಂಡು ಅದ್ರಾಗ ನೀರು ಕಾಯಕ್ಕೆ ಇಡೋದು. ಸ್ವಲ್ಪ ಲೈಟಾಗಿ ಬಿಸಿ ಆದ ತಕ್ಷಣ ಜರ ಉಪ್ಪದ ಹಾಕಿ ಮತ್ತು ನೀರು ಸ್ವಲ್ಪ ಕುದಿಯಾಕೆ ಬರೋ ಅಷ್ಟು ಕಾಯ್ಸೋದ.
ಕಾದ ನಂತರ ಇದಕ್ಕೆ ಈ ಸಂಡ್ಗಿ ಪ್ರೊಸೆಸ್ ಮಾಡ್ಬೇಕಾರೆ ಒಂದು ಇಬ್ಬರು ಜನ ಅಂತೂ ಕಂಪಲ್ಸರಿ ಬೇಕು. ಯಾಕಂದ್ರೆ ಒಬ್ಬರ ಅದನ್ನ ಅಕ್ಕಿ ಹಿಟ್ಟನ್ನು ರುಬ್ಬಿರ್ತೇವೆ, ಅದನ್ನು ಹಾಕಕ್ಕೆ ಒಬ್ಬರು ಇರಬೇಕು, ಮತ್ತು ಒಬ್ರು ಅದನ್ನು ಕಂಟಿನ್ಯೂಯಸ್ ಆಗಿ ತಿರ್ವ್ಯಾಡಕ್ಕೆ ಇರಬೇಕು, ಇಲ್ಲಾಂದ್ರೆ ಗಂಟು ಗಂಟು ಆಗ್ತಾವೆ. ಹಾಗಾಗಿ ಈಗ ನೀರು ಕಾದ ತಕ್ಷಣ ಫಸ್ಟ್ ನಾವು ಏನು ಸ್ವಲ್ಪ ಸಾಬುದಾನಿ ನೆನೆಸಿದ್ದಿಲ್ಲ, ಇವನ್ನ ಹಾಕಿದ್ದು. ಇದು ಸಾಬುದಾನಿ ಆಪ್ಷನಲ್ಲ, ಯಾರಿಗೆ ಬೇಕು ಅವ್ರು ಹಾಕೋಬೋದು, ಇಲ್ಲಾಂದ್ರೂ ಸ್ಕಿಪ್ ಮಾಡ್ರೆ ನಡಿತೈತಿ. ಈಗ ಸಾಬುದಾನಿ ಹಾಕಿ ನಂತರ ಈಗ ಅಕ್ಕಿ ಹಿಟ್ಟು ಹಾಕೋದು. ಇದನ್ನು ಒಬ್ರು ಕಂಟಿನ್ಯೂಯಸ್ ಆಗಿ ಹಾಕ್ತಿರಬೇಕು ಮತ್ತು ಇನ್ನೊಬ್ಬರ ಅದನ್ನು ತಿರುವ್ಯಾಡ್ಕೊತ ಇರಬೇಕು. ಸೊ ತಿರುವ್ಯಾಡ್ಕೊಂತ ಇರಾಕ ಬೇಕು, ಬಿಟ್ಟು ಅಂದ್ರೆ ಗಂಟು ಗಂಟು ಆಗಕ್ಕೆ ಹಿಡಿತೈತಿ. ಹಾಗಾಗಿ ಸ್ವಲ್ಪ ಜಾಸ್ತಿ ತಿರುವ್ಯಾಡ್ಬೇಕಾಗ್ತೈತಿ. ಸ್ವಲ್ಪ ಪ್ರೊಸೆಸ್ ಜಾಸ್ತಿ ಐತಿ ಇದು. ಅಗದಿ ಚಲೋ ತಂಗೆ ಇದು ಹಿಟ್ಟು ಬೇಯಬೇಕು ಮತ್ತು ಇದನ್ನು ಎಷ್ಟು ತಿರುವ್ತೇವೆ ಅಷ್ಟು ಚಲೋ ಆಗ್ತೈತಿ ಸಂಡ್ಗಿ. ಹಾಗಾಗಿ ಸ್ವಲ್ಪ ಜಾಸ್ತಿ ತಿರುವ್ಯಾಡೋದು ಇರ್ತೈತಿ. ಈಗ ಇಲ್ಲಿ ನಾವು ಎಲ್ಲ ನಮ್ದು ಸಂಡ್ಗಿದ ಇದನ್ನು ಆಯಿತು, ಏನು ತಿರುವ್ಯಾಡೋದು ಮತ್ತು ಇದೊಂದು ಪೊಸಿಷನ್ಗೆ ಬಂದ ನಂತರ ಇದಕ್ಕೆ ನಾವು ಸ್ವಲ್ಪ ಪ್ಲೇಟ್ ಮುಚ್ಚಿ ಹಂಗೆ ಸಣ್ಣ ಲೋ ಫ್ಲೇಮ್ದಾಗ ಇಟ್ಟು ಇದನ್ನು ಮಾಡೋದು. ಪೂರ್ತಿ ಯಾವುದು ಒಟ್ಟು ಗಂಟು ಗಂಟು ಇರಬಾರ್ದು. ಮತ್ತು ಲೋ ಫ್ಲೇಮ್ದಾಗಿಟ್ಟು ಆನಂತರ ಮತ್ತೊಂದು ಸ್ವಲ್ಪ ತೆಗೆದು ನೋಡೋದು, ಮತ್ತು ಸ್ವಲ್ಪ ತಿರುವ್ಯಾಡೋದು. ಈ ಥರ ತಿರುವ್ಯಾಡಿ ಆದ ನಂತರ ನಮಗೆ ಜೀರಿಗೆ ಮತ್ತು ಎಳ್ಳು ಇವೆರಡೂ ಹಾಕ್ಕೊಳ್ಳೋದು. ಯಾರಿಗೆ ಏನು ಇಷ್ಟ ಅದನ್ನ ಹಾಕ್ಕೋಬೋದು. ನಾವು ಸ್ವಲ್ಪ ಜೀರಿಗೆ ಹಾಕಿದ್ದು ಅಂದ್ರೆ ಸ್ಮೆಲ್ ಆಗಿರ್ಬೋದು ಮತ್ತು ತಿನ್ನೋತ್ನ್ಯಾಗ ಸಂಡ್ಗಿ ರುಚಿ ಹತ್ತಾವಂತಂದು. ಸೊ ಈಗ ಜೀರಿಗೆ ಮತ್ತು ಎಳ್ಳು ಎರಡೂ ಹಾಕ್ಕೊಂಡಿದ್ದೆವು. ಇನ್ನು ಎರಡೂ ಹಾಕಿ ಮತ್ತೊಂದು ಸ್ವಲ್ಪ ತಿರುವ್ಯಾಡಿ ಆನಂತರ ಸ್ವಲ್ಪ ಭಾಳ ಆರಾಕು ಬಿಡೋದಿಲ್ಲ, ಜರ ಆರಾಕೆ ಬಿಟ್ಟು ಕುಡ್ದು ತೊಗೊಂಡು ಟೆರೆಸ್ ಮೇಲೆ ಹೋಗೋದು. ಟೆರೆಸ್ ಮೇಲೆ ಹೋಗಿ ಇದನ್ನು ಸಂಡ್ಗಿ ಹಾಕಕ್ಕೆ ಸ್ಟಾರ್ಟ್ ಮಾಡೋದು. ಕೈ ಸುಡ್ತೈತೆ ಅಂತಂದು ಆರ ನಂತರ ಹಾಕಕ್ಕೆ ಹಿಡಿದು ಅಂದ್ರೂ ಸಂಡ್ಗಿ ಚಲೋ ಆಗಂಗಿಲ್ಲ. ಸ್ವಲ್ಪ ಬಿಸಿ ಇರ್ತಾಗೇನ ಸಂಡ್ಗಿ ಹಾಕೋದ. ಇಲ್ಲಿ ಸವಿತಾ ಸಂಡ್ಗಿ ಹಾಕತ್ತಿಳು, ಸವಿತಾನ ಜೊತೆ ಮಮ್ಮಿನೂ ಹೆಲ್ಪ್ ಮಾಡತ್ತಿಳು. ಅಲ್ಲಿ ಒಂದೇ ನಮ್ಮದು ಇದನ್ನಿತ್ತು ಸಂಡ್ಗಿ ಹಾಕೋದ, ಹಾಗಾಗಿ ಮಮ್ಮಿ ತುಂಬ ತುಂಬ ಕೊಡೋದು ಮತ್ತು ಸ್ವಲ್ಪ ಮಮ್ಮಿ ಒಂದು ಸ್ವಲ್ಪ ರ್ಯಾಕ್ ಹಾಕಿಳು, ಆನಂತರ ಸವಿತಾ ಹಾಕಿಳು. ನಮ್ಮ ರಿಯಾ ಇಲ್ಲೇ ನಿಂತು ಆಟ ಆಡತ್ತಿಳು. ಯಾಕಂದ್ರೆ ರಿಷಿ ಮತ್ತು ಸಾನು ಇಬ್ಬರು ಸ್ಕೂಲಿಗೆ ಹೋಗಿರು, ಈಕೆ ಒಬ್ಬಾಕಿನೇ ಇದ್ದಳು. ಹಾಗಾಗಿ ಇವ್ರು ಯಾರು ಎಲ್ಲಿರ್ತಾರಲ್ಲ ಮಮ್ಮಿ ಸವಿತಾದ ಅವ್ರ ಹಿಂದಿಂದನ ತಿರ್ಗ್ಯಾಡ್ಕೊತ ಇರ್ತಾಳು. ಈಗ ಆಲ್ರೆಡಿ ಮೆಣಸಿನ್ಕಾಯಿನೂ ಸಂಡ್ಗಿ ಹಾಕಿಟ್ಟಿದ್ರು. ಮತ್ತು ಇದು ಒಣಗಿ ಸಂಡ್ಗಿ ಅಂತಾರು. ಸೊ ಇದನ್ನು ಸಾರ್ದಾಗ ಹಾಕೋದ, ಅದನ್ನು ಮಾಡಿ ಇಟ್ಟಿರು. ಬಿಸಿಲಂತೂ ಫುಲ್ ಐತಿ, ಹಾಗಾಗಿ ಒಂದೇ ದಿನದಾಗ ಸಂಡ್ಗಿ ಫುಲ್ ಖಡಕ್ಕಾಗಿ ಒಣಗಿ ಬಂದಿದ್ದಾವು. ಸೊ ಇವತ್ತಿಗೇನ ಟೇಸ್ಟ್ ಮಾಡೇ ನೋಡೋದ ಉಪ್ಪ ಇದನ್ನು ಎಲ್ಲ ಹೆಂಗಾಗೈತಿ ಅಂತಂದು. ಸೊ ಈಗ ನಮ್ಮ ಸಂಡ್ಗಿ ಫುಲ್ ಚಂದಂಗೆ ಒಣಗಿ ಬಂದಿದ್ದವು. ಸಂಡಿಗೆ ಹಾಕಿದಾಗ ನಡಕ್ಕೆ ಮಧ್ಯಾಹ್ನ ಟೈಮ್ಗೆ ಬೆಳಿಗ್ಗೆ ಹಾಕಿರೋ ಇದನ್ನು ಮೈನ ಚೇಂಜ್ ಮಾಡಬೇಕಾಗ್ತೈತಿ. ಕೆಳಗೆ ಹಸಿ ಇರ್ತೈತಿ, ಒಣಗಿದ್ದನ್ನು ಕೆಳಗೆ ಹಾಕಿ ಉಲ್ಟಾ ಹೊಳಸಿ ಬರಬೇಕಾಗ್ತೈತಿ. ಸೊ ಅದನ್ನು ನಾವು ಹೊಳಸಿ ಬಂದಿದ್ದೇವೆ, ಆದ್ರೆ ಅದನ್ನು ವಿಡಿಯೋ ಮಾಡಿಲ್ಲ. ಸಂಡಿಗೆ ಯಾವತ್ತು ಹಾಕಿದಾಗ ಅದನ್ನು ಎರಡು ಸೈಡ ಬಿಸಿಲಿಗೆ ಸ್ವಲ್ಪ ಇದನ್ನು ಮಾಡಾಕಬೇಕು, ಒಣಗಿಸಾಕಬೇಕು. ಅವಾಗ ಸಂಡ್ಗಿ ಚಂದ ಕರ್ಮ್ ಕುರುಮ್ ಆಗ್ತಾವು. ಈಗ ಸಂಡ್ಗಿ ಹೆಂಗಾಗಿದಾವು ಟೇಸ್ಟ್ ಅಂತ ನೋಡಾಕ ರಾತ್ರಿ ಊಟಕ್ಕೆ ಸಂಡ್ಗಿನೂ ಹುರಿದ ಬಿಟ್ಟರು. ಸೊ ಈಗ ಎಣ್ಣೆ ಕಾಸಿ ಸಂಡ್ಗಿ ಸವಿತಾ ಹುರ್ಯಾತೇಳು. ಸಂಡ್ಗಿ ಮಾತ್ರ ಭಾಳ ಚಲೋ ತಂಗಿ ಆಗಿದ್ದು ಮತ್ತು ಟೇಸ್ಟಿ ಆಗಿದ್ದು, ಮನ್ಯಾಗ ಎಲ್ಲರಿಗೂ ಇಷ್ಟ ಆಗಿದ್ದು. ಮತ್ತು ಸವಿತಾ ಈ ಬ್ಯಾಸ್ಗೆ ಮುಗಿಯೊಳಗೆ ಯಾವ್ಯಾವ ಸಂಡ್ಗಿ ಮಾಡ್ತಾಳು ಅವನ್ನೆಲ್ಲನೂ ತೋರಿಸ್ತೀನಿ ಲಾಗ್ನ್ಯಾಗ. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೇನು. ಎಲ್ಲರೂ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. I hope ನಿಮ್ಗೆಲ್ಲರಿಗೂ ಈ ಲಾಗ್ ಇಷ್ಟ ಆಗೈತಿ ಅಂತ ಅನ್ಕೊಳತ್ತೇನು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು subscribe ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಮೆಲ್ಲರನ್ನೂ ನಾನು ನೆಕ್ಸ್ಟ್ ಲಾಗ್ನಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.